ಬನ್ನಿ ಬನ್ನಿ. ಬಂಧುಗಳೇ, ನಮ್ಮ ಸುಂದರ ನಗರಿ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇವತ್ತು ಮಾದಕ ವಸ್ತುಗಳ ವಿರುದ್ಧ ಒಂದು ಬೃಹತ್ ಬೈಕ್ ರ್ಯಾಲಿಯನ್ನ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಡಾಲಿ ಧನಂಜಯ್ ಅವರು ಬರೆದಿತ್ತು. ಇನ್ನು ಅವರು ರೀಚ್ ಆಗ್ತೀವಿ ಅಂತ ಅವಾಗಿಂದ ಹೇಳ್ತಾ ಇದ್ದಾರೆ. ಬಟ್ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳೋದು ಡೌಟ್. ಯಾಕಂದ್ರೆ ರಾತ್ರಿ 4 ಗಂಟೆವರೆಗೂ ಅವರು ಒಂದು ಅಷ್ಟು ಇದು ಶೂಟಿಂಗ್ ಇದರಲ್ಲಿ ಬ್ಯುಸಿ ಆಗಿದ್ದಾರಂತೆ. ಇವತ್ತು ಈ ಒಂದು ವೇದಿಕೆ ಮೇಲೆ ನಮ್ಮ ಅವಧೂತರಾದ ವಿನಯ್ ಗುರುಜಿಯವರು ಈ ಒಂದು ಬೈಕ್ ರ್ಯಾಲಿ ಪ್ರಾರಂಭ ಆಗುತ್ತೆ. ಹಾಗೆಯೇ ನಮ್ಮ ಯೋಗಾತ್ಮ ಶ್ರೀಹರಿ ಅವರು ಇವತ್ತು ಮಾದಕ ವಸ್ತುಗಳ ವಿರುದ್ಧ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅವರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಸಹಕಾರಿಯಾಗಿ ಮತ್ತು ನಮ್ಮ ಎಲ್ಲ ಯುವಕರಲ್ಲಿ ಜಾಗೃತಿ ಮೂಡಿಸೋಕೆ ಅವ್ರಿಗೆ ಸಹಿತ ಸ್ವಾಗತ ಬಯಸ್ತೀವಿ. ಕೂತ್ಕೊಳ್ಳಿ ಚೈತನ್ಯ. ಹಾಗೆಯೇ ಇನ್ನೊಬ್ಬರು ಯೂತ್ ಐಕಾನ್ ನಮ್ಮ
ನಂತರವಾಗಿ ಆತ್ಮೀಯವಾಗಿ ಸುಸ್ವಾಗತ. ದಯಮಾಡಿ ಕೈ ತಂಗಿಯವರೆಲ್ಲರೂ ಕೂಡ ಚಪ್ಪಾಳೆ ಹೊಡಿಬೇಕಾಗಿ ವಿನಂತಿ.
ಅವ್ರಿಗೆ ಸಹಿತ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೀವಿ. ಈಗ ವೇದಿಕೆ ಮೇಲೆ ಬಹಳಷ್ಟು ಜನ ಗಣ್ಯರಿದ್ದಾರೆ. ಅವರೆಲ್ಲರಿಗೂ ಮತ್ತು ನಿಮ್ಮೆಲ್ಲರಿಗೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮಗೆ ಸಹಕಾರ ಕೊಟ್ಟು ಈ ಒಂದು ಋತುಗಳೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ನಮ್ಮ ಜನಸಂಖ್ಯೆ 140 ಕೋಟಿ. ಅದರಲ್ಲಿ 3 ಕೋಟಿ ಜನ ಈಗ ಮಾದಕ ವಸ್ತುಗಳ ಒಂದು ವಶಕ್ಕೆ ಬಲಿಯಾಗಿದ್ದಾರೆ. ಪ್ರತಿ ವರ್ಷ 10,000ಕ್ಕೂ ಹೆಚ್ಚಾಗಿ ಜನ ಸಾಯ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಾದಕ ವಸ್ತುಗಳು ನಮ್ಮ ಯಂಗ್ಸ್ಟರ್ಸೇ ಅದಕ್ಕೆ ಬಲಿ ಬೀಳುವಂತ ಒಂದು ಪೀಳಿಗೆ. ಆ ದೃಷ್ಟಿಯಿಂದ ಅವ್ರನ್ನ ನಾವು ಕಾಪಾಡೋದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಯುವಕರೇ ನಮ್ಮ ದೇಶದ ಒಂದು ಭವಿಷ್ಯ. ಈಗೇನಾಗಿದೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರೀಸೆಂಟ್ ಆಗಿ ನಮ್ಮ ಮೈಸೂರಲ್ಲಿ ಒಂದು drug factory, MDMA factory seize ಆಯಿತು. 192 ಕೋಟಿ ಒಂದು ಮೌಲ್ಯದ ಒಂದು ಡ್ರಗ್ಸ್ಗಳು ಇಲ್ಲಿ ಸೀಸ್ ಆದವು. ನಿಮ್ಗೆ ಪ್ರತಿ ಒಂದು ರೋಡ್ಗಳಲ್ಲಿ ನಿಮ್ಗೆ ಈಗ ಡ್ರಗ್ಸ್ ಸಿಗುವಂತ ಒಂದು ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗಿದೆ. ಕರ್ನಾಟಕ ಬಹಳಷ್ಟು ವಿಷಯಗಳಲ್ಲಿ ಮುಂದಿದೆ. GST ಇರ್ಬೋದು, ಪ್ರೊಡಕ್ಟಿವಿಟಿ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಡೆವಲಪ್ಮೆಂಟ್ ಇರ್ಬೋದು, ಎಲ್ಲ ರಾಜ್ಯಗಳು ನಮ್ಮ ಕಡೆ ನೋಡುವಂತ ಒಂದು ಪರಿಸ್ಥಿತಿಲಿದೆ. ಆದರೆ ಒಂದು ದುರಾದೃಷ್ಟಕರ ಸಂಗತಿ ಅಂದರೆ ಹೈಯೆಸ್ಟ್ ಡ್ರಗ್ಸ್ ಇರೋ ರಾಜ್ಯಗಳು ಪಂಜಾಬ್ ಇರ್ಬೋದು, ಹಿಮಾಚಲ್ ಪ್ರದೇಶ್, ಮಣಿಪುರ್, ಹರಿಯಾಣ, ಈ ಒಂದು ಸಾಲಿಗೆ ಕರ್ನಾಟಕ ಸಹಿತ ರೀಸೆಂಟ್ ಆಗಿ ಆ ಸಾಲಿಗೆ ಬಂದು ಸೇರ್ತಾ ಇದೆ. ಇದು ಬಹಳ ದುರಾದೃಷ್ಟಕರ ಮತ್ತು ಆತಂಕ ಹುಟ್ಟಿಸುವಂತ ಒಂದು ಸಂಗತಿ. ಇದು ನಾಳೆ ಇದು ನಮ್ಮ ಮಕ್ಕಳು, ನಮ್ಮ ಎಲ್ಲರ ಅಣ್ಣ ತಮ್ಮಿಂದರು ಯಾರು ಬೇಕಾದ್ರೂ ಈ ಒಂದು ಡ್ರಗ್ಸ್ ಪೀಳಿಗೆಗೆ, ಡ್ರಗ್ಸ್ ಒಂದು ಮಾದಕ ವಸ್ತುವಿನ ಒಂದು ವಶಕ್ಕೆ ಬೀಳ್ಬೋದು. ಅದರಿಂದ ನಾವು ತಡೆಯೋದು ಬಹಳ ಮುಖ್ಯ. ಈಗಾಗಲೇ ಪೊಲೀಸರು ಬಹಳಷ್ಟು ಕೆಲಸಗಳು ಮಾಡಿದ್ದಾರೆ, ಡ್ರಗ್ಸ್ಗಳನ್ನ ತಡೆಗಟ್ಟುವಿಕೆಗೆ ಬಹಳಷ್ಟು ಒಂದು ಡ್ರೈವ್ ಮಾಡಿದ್ದಾರೆ. ಬಟ್ ಇನ್ನೂ ತುಂಬಾ ಕೆಲಸ ಮಾಡಬೇಕಾಗಿದೆ. ಆಮೇಲೆ ಬರೀ ಪೊಲೀಸ್ ಮೇಲೆ, ಸರ್ಕಾರದ ಮೇಲೆ ನಾವೆಲ್ಲ ಅವಲಂಬಿತರಾಗಕ್ಕಾಗಲ್ಲ. ನಾವೆಲ್ಲರೂ ಜಾಗೃತರಾಗಬೇಕು, ನಾವೆಲ್ಲ ಜೊತೆಗೂಡಿಸ್ಬೇಕು. NGOs ಇರ್ಬೋದು, ಕಾಲೇಜಸ್ ಇರ್ಬೋದು, ಎಲ್ಲ ಒಂದು ಯೂತ್ ಏನು ಐಕಾನ್ಸ್ಗಳಿದ್ದಾರೆ, ನಮ್ಮ ಅರುಣ್ ಯೋಗಿರಾಜ್ ಅವರು ಇರ್ಬೋದು, ಎಲ್ಲರೂ ಸೇರಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮನ ಗೌರ್ಮೆಂಟ್ ಜೊತೆಗೂಡಿ, ಪೊಲೀಸರ ಜೊತೆಗೂಡಿ ನಾವೆಲ್ಲರೂ ಒಂದು ಕೆಲಸ ಮಾಡಬೇಕಾಗಿದೆ. ಇಲ್ಲ ಅಂದ್ರೆ ಈ ಡ್ರಗ್ಸ್ಗಳು ಇನ್ನೂ ಬಹಳಷ್ಟು ಜನಗಳನ್ನ ಬಲಿ ತಗೊಳತ್ತೆ, ಬಹಳಷ್ಟು ಸಂಸಾರಗಳನ್ನ ಹಾಳು ಮಾಡತ್ತೆ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಅದೇ ಶಿಕ್ಷೆ ಈ ಡ್ರಗ್ಸ್ ಮಾರೋರ್ಗೆ ಮತ್ತು ರಿಪೀಟೆಡ್ ಅಫೆಂಡರ್ಸ್ಗೆ ಆ ಒಂದು ಕಾನೂನಲ್ಲಿ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಒಂದು ಸಣ್ಣ ಚೇಂಜಸ್ಗಳು ತಂದು ಈ ಪನಿಷ್ಮೆಂಟ್ ಏನಿದೆ ಈ ಡ್ರಗ್ ಅಫೆಂಡರ್ಸ್ಗಳಿಗೆ, ರಿಪೀಟೆಡ್ ಅಫೆಂಡರ್ಸ್ಗಳಿಗೆ, ಅವ್ರನ್ನ ಗಡೀಪಾರು ಮಾಡಬೇಕು ಮತ್ತೆ ಅಂತ ಒಂದು ಕಾನೂನು ವ್ಯವಸ್ಥೆ ತರಬೇಕು. ಇನ್ನೊಂದು ವಿಷಯ, ಈ ಡ್ರಗ್ಸ್ ಮಕ್ಕಳಿಗೆ ಕೊಡೋದು ಆಲ್ಮೋಸ್ಟ್ ಅವ್ರನ್ನ ಸಾಯಿಸ್ದಂಗೆ. ಆದ್ರೂ ಎಲ್ಲರಿಗೂ ತಮ್ಮೆಲ್ಲರಿಗೂ ಸುಸ್ವಾಗತವನ್ನು ಬಯಸ್ತಾ ಮತ್ತು ಅಭಿನಂದನೆಗಳು ಸಲ್ಲಿಸ್ತಾ ಮತ್ತು ಕೃತಜ್ಞತೆ ಸಲ್ಲಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗಿರುವ ಎಲ್ಲ ಜನರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಸಲ್ಲಿಸ್ತಾ ನಾನು
ಇದ್ದೀವಿ. ತುಂಬ ಕತೆ ಹೇಳೋಕ್ಕಿಂತ ಪ್ರಾಕ್ಟಿಕಲಿ ಎರಡು ಫ್ಯಾಕ್ಟಿಗೆ ಬಂದ್ಬಿಡ್ತೀನಿ. ಈ ಬಿಸಿಲಲ್ಲೇ ನಮಗೆ 5 ನಿಮಿಷ ತಡ್ಕೊಳಕ್ಕಾಗ್ತಿಲ್ಲ. ಈ ಹೆತ್ತು ಹೊಟ್ಟೆ ಅಂತೊಂದಿರುತ್ತೆ ಅಮ್ಮ ಅಂತ. ಈ ಭೂಮಿಲಿ ಶಾಂತಿ ಸಿಗೋ ಎರಡು ಜಾಗ, ಒಂದು ತಾಯಿ ಗರ್ಭ, ಇನ್ನೊಂದು ಭೂಗರ್ಭ. ಅದಕ್ಕೆ ನಮ್ಮ ಹುಡುಗರು ಹೇಗೆ ನ್ಯಾಯ ಕೊಡ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ಒಂದ್ ಮಗು, ಮಗ ಮನೇಲಿ ತೀರ್ ಹೋದ, ವಯಸ್ಸಿಗೆ ಬಂದ ಮಗ ತೀರ್ ಹೋದ ಅಂದ್ರೆ ಆ ಮನೆಗೆ ಒಂದು ಸಿಡ್ಲು ಬಡ್ದಾಗ. ಅದಕ್ಕೆ ಬಿಸಿಲು ಎಕ್ಸಾಂಪಲ್ ಕೊಟ್ಟೆ. ಈ ಊರಿನ ತಾಯಿ ಸಾಯೋ ತನಕನೂ ಅನುಭವಿಸ್ಬೇಕು, ತಮ್ಮನ್ ಕಳ್ಕೊಂಡ ಅಕ್ಕ ತಂಗಿ ಅನುಭವಿಸ್ಬೇಕು, ಗಂಡನ್ ಕಳ್ಕೊಂಡ ಹೆಂಡತಿ ಅನುಭವಿಸ್ಬೇಕು. ಯಾಕಂದ್ರೆ ಪ್ರತಿ ಹುಡುಗರಿಗೂ ನಾನು ಹೇಳೋದು, ನಮಗ್ ನಾವು ಇಂಪಾರ್ಟೆಂಟ್ ಗೊತ್ತಿಲ್ಲ, ನಮ್ಮ ಮನೆಗೆ ನಾವು ಇಂಪಾರ್ಟೆಂಟ್ ಆಗಿರ್ತೀವಿ. ಮೋದಿ ಅವ್ರು ಬಂದು, ಸಿದ್ದರಾಮಯ್ಯ ಅವ್ರು ಬಂದು ಪ್ರಪಂಚದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋಕ್ಕಿಂತನೂ ಎಲ್ಲಿ ತನಕ ಯೂತ್ಸ್ ರೆಸ್ಪಾನ್ಸಿಬಲ್ ಆಗಲ್ಲ, ಯಾವ ಪ್ರೋಗ್ರಾಮ್ ಮಾಡಿದ್ರು it is not a progress. ಆ ಫಂಕ್ಷನ್ಸ್ ಎಲ್ಲ ಫ್ರಿಕ್ಷನ್ ಆಗ್ತದೆ. ನಂಗೆ ನಗು ಬರ್ತಾ ಇತ್ತು, ಅವ್ರು ಹೇಳ್ತಾ ಇದ್ರು ಕಾನೂನು ಗಟ್ಟಿ ಮಾಡಬೇಕು ಅಂತ. ನಾನು ಹೇಳೋದು ಬರೀ ವೋಟ್ ಹಾಕೋದು ಮಾತ್ರ ಅಲ್ಲಲ್ಲ ನಮ್ಮ responsibility. We will stand as barricades. ಇಲ್ಲಿರೋ ಯೂತ್ಸು ಯಾವ್ದ್ಯಾವ್ದಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ಡ್ಯಾನ್ಸ್ ಹೊಡಿತಿರ್ತೀವಿ. ಯಾಕೆ ಡ್ರಗ್ಸ್ ವಿರುದ್ಧ ಮಾಡಬಾರ್ದು? ಅದಕ್ಕೆ ಸೈನ್ಸನ್ನು ಹಾಗೂ ಯೂಸ್ ಮಾಡ್ಬೋದಲ್ಲ. ಇನ್ನೊಂದು ನಮ್ಮ ಯೋಗಿ ಅವರು ಹೇಳಿದಾಗೆ ಸ್ಕೂಲ್ಸಿಂದ ಎಜುಕೇಶನ್, ನಮ್ಮ ಭಾರತದ ದುರಾವಸ್ಥೆ, ಅದು ಕರ್ನಾಟಕದ ದುರಾವಸ್ಥೆ ಯಾವ ಮಟ್ಟಕ್ಕೆ ಬಂತು ಅಂತ ಹೇಳಿದ್ರೆ, ಈ ಕಾಯಿಲೆ ಎಲ್ಲ ಹೋಗೋದು ನಂಜನಗೂಡಿಗೆ ಬಂದ ಮೇಲೆ. ಈ ಮೈಸೂರಲ್ಲಿ ಡ್ರಗ್ ಕೇಸ್ಗಳು ಸಿಗ್ತಾ ಇದೆ ಅಂದ್ರೆ ಅದು ಮೈಸೂರಿಗೆ ಅವಮಾನ. ಮೈಸೂರು ಪಾಕಿಂದ ಫೇಮಸ್ ಆಗಿದ್ವಿ, ಚಾಮುಂಡಿ ಬೆಟ್ಟದಿಂದ ಫೇಮಸ್ ಆಗಿದ್ವಿ. ಇಲ್ಲಿ ಜನರ ಸಂಸ್ಕಾರದಿಂದ, ಯಾಕೆ ಮೈಸೂರವರಿಗೆ ಜೋರು ಮಾತಾಡಿ ನೋವು ಮಾಡಿ ಅಭ್ಯಾಸ ಇಲ್ಲ. ನನ್ನ ಅನುಭವ ನಂಗೆ ಗೊತ್ತಿತ್ತು. ಅವರು ಹೃದಯ ಶ್ರೀಮಂತಿಕೆ, ಇಲ್ಲಿ ಸಂಸ್ಕಾರದ ಶ್ರೀಮಂತಿಕೆ ಹೈ ಲೆವೆಲ್ ಇನ್ ಈ ಸಿಟಿ. ಮತ್ತೆ ಇಡೀ ಕರ್ನಾಟಕದಲ್ಲಿ ಟ್ರಾಫಿಕ್ಕಿನ ಸಮಸ್ಯೆ ಕಮ್ಮಿ ಇದ್ದು ಎನ್ವಿರಾನ್ಮೆಂಟ್ ಏನ್ ಹೇಳ್ತೀವಿ, ಎಲ್ಲರೂ ಇಷ್ಟಪಡೋ ಎನ್ವಿರಾನ್ಮೆಂಟ್ ಮೈಸೂರು. ಆ ಜಾಗದಲ್ಲಿ ಈ ಹುಚ್ಚಾಟ ನಡೀತಾ ಇದ್ರು ನಮಗೆ ಗೊತ್ತಿಲ್ಲದೆ ಅಂತೂ ಏನೂ ನಡೆಯಲ್ಲ. ನಾವದನ್ನ ನಮ್ದೊಂದು ದೊಡ್ಡ ಅವಸ್ಥೆ ಏನಂದ್ರೆ ನಮ್ಮ ಯೂತ್ಸಿಂದು ಏನಾರು ಹಿಡಿದ್ರೆ ನಮಗೆ ಸಂಬಂಧ ಇಲ್ಲ ಅಂತ ಕೂತ್ಕೊಳ್ಳೋದು. ಒಬ್ಬ ಡ್ರಗ್ಸ್ ತಗೊಳ್ತಾನೆ ಅಂದ್ರೆ ಅವನ ಬೆಂಚ್ ಮೇಟಿಗೂ ಕ್ಲಾಸ್ಮೇಟಿಗೆ ಗೊತ್ತಿರುತ್ತೆ, ಅವನ ಇನ್ಸ್ಟಾಗ್ರಾಮ್ ಫ್ರೆಂಡಿಗೆ ಗೊತ್ತಿರುತ್ತೆ, ಇದಕ್ಕಿಂತೆಲ್ಲ ಜಾಸ್ತಿಯಾಗಿ ಅವನ ತಾಯಿ ಗೊತ್ತಿರುತ್ತೆ. ಈ ಜಗತ್ತು ಇವತ್ತು ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಿಂತಿರೋದು ಯಾವ ಯೂನಿವರ್ಸಿಟಿ ಬರೋ ಮೊದಲು ತಾಯಿಯಿಂದ ನಡ್ಕೊಂಡು ಹೋಗಿದ್ದಿದ್ದೆಲ್ಲ. ಸೊ ನಂಬಿಕೆ ಬೆಳಿಬೇಕಾದ್ರೂ ಅಮ್ಮಂದ್ರ ಸಪೋರ್ಟ್ ಇದೆ. ಮಕ್ಕಳು ಹಾದಿ ತಪ್ಪಬೇಕಾದ್ರೂ ತಂದೆ ತಾಯಿ ಸಪೋರ್ಟ್ ಇರುತ್ತೆ. 100 ರೂಪಾಯಿ ಕೊಡೋದು 1000 ರೂಪಾಯಿ ಕೊಟ್ರೆ ಅವ್ನು ಸೌತೆಕಾಯಿಗೂ ಡ್ರಗ್ಸ್ ಆಗಿ ತಗೊಳ್ತಾನೆ, ಐಸ್ ಕ್ರೀಮಿಗೂ ತಿರುಗಿಸ್ ತಗೊಳ್ತಾನೆ. ಈಗ ಏನಾಗಿದೆ ಅಂದ್ರೆ, ಈ ಮೊದ್ಲೆಲ್ಲ ಹಣ್ಣು ಸಿಕ್ತಿತ್ತಲ್ಲ, ಹಣ್ಣು ತೆಂಗಿನಕಾಯಿ, ಆ ತರ ಬೆಂಗಳೂರು ಮೈಸೂರು ಪರಿಸ್ಥಿತಿ ಆಗಿದೆ ನೋಡಿ. ಡ್ರಗ್ಸ್ ತಗೊಳ್ತಾ ಫಸ್ಟ್ ಅವನ ನ್ಯೂರೋ ಸಿಸ್ಟಮ್ ಹಾಳಾಗತ್ತೆ. ಯಾಕಂದ್ರೆ ಸುಶ್ರುತ್ ಅವ್ರು ಇಲ್ಲೇ ಇದ್ದಾರೆ, he is a famous neuro surgeon. ಅದಕ್ಕೆ ರಿಲೀಫ್ ಸೊಲ್ಯೂಷನ್ ಹೇಳ್ಬಿಡ್ತೀನಿ. ಒಂದು, ಅವ್ರು ಹೇಳಿದಾಗೆ ಯೋಗ, ಮನಸ್ಸು ಶುಭ್ರ ಆಗ್ತಾ ಹೋದ್ರೆ ಈ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗುತ್ತೆ, ಕಿಕ್ಕಿನಿಂದ ಹೋಗಲ್ಲ ಮನಸ್ಸು. ಮತ್ತೆ ಸ್ಕೂಲ್ಸ್ ಅಲ್ಲಿ ಅವರನ್ನ ಸ್ಪೋರ್ಟ್ಸಿಗೆ, ಮನುಷ್ಯ ಸುಮ್ಮನೆ ಕೂತಾಗ ಅವನಿಗೆ mobile addiction, Instagram friends addiction, drugs addiction ಶುರುವಾಗೋದು. It is the fact.
ಈ easy, lazy, crazy and one day will freezy ಅಂತ ಆ ಪರಿಸ್ಥಿತಿ ಆಗಿದೆ ನಮ್ಮ ಹುಡುಗರದ್ದು. ಸೊ ಹಾಗಾಗಿ ರೋಟ್ರಿ ಅವರು, ಯಾಕಂದ್ರೆ ನಿನ್ನೆ ಅವ್ರದ್ದು ಪ್ರೋಗ್ರಾಮ್ ಇತ್ತು ಬ್ಯಾಂಗ್ಳೂರಲ್ಲಿ, ಅದು ಮುಗಿಸಿ ಇಲ್ಲಿ ಬಂದೆ. ಸೊ ಲಯನ್ಸ್ ಅವರು, ರೋಟ್ರಿ ಅವರು ಇದ್ರ ಬಗ್ಗೆ ಹೆಚ್ಚು, ಯಾಕೆ ಸರ್ಕಾರಕ್ಕಾದ್ರೂ ಅವಧಿ ಇದೆ, ರೋಟ್ರಿಗೆ ಲಯನ್ಸಿಗೆ ಸೇವೆಗೆ ಧರ್ಮಕ್ಕೆ ಅವಧಿ ಇಲ್ಲ, ಜಗತ್ತಿರೋ ತನಕ ಮಾಡ್ಬೋದು ಆ ಕೆಲಸ. ಮತ್ತೆ ಡಾಕ್ಟರ್ ಅಸೋಸಿಯೇಷನ್ಸ್ ಅವರು, ನಮ್ಮ ಹೆಲ್ತ್ ಮಿನಿಸ್ಟ್ರಿಗೂ ನಾನು ಇದರ ಇಂಟಿಮೇಷನ್ ಇವತ್ತು ಶರಣ್ ಪ್ರಕಾಶ್ ಅವರಿಗೂ ಹೇಳ್ತೀನಿ. ಸೊ ಎಲ್ಲರೂ ಸೇರಿದ್ರೆ, ಎಲ್ಲ ಸೇರಿ ಊರು ಹಾಳಾಗಿದೆ, ಎಲ್ಲ ಸೇರಿ ಊರು ಸರಿ ಮಾಡಬೇಕು. ಕೋಇನ್ಸಿಡೆನ್ಸ್ ಅಲ್ಲಿ ಆಂಜನೇಯನ ಎದುರುಗಡೆ ಪ್ರೋಗ್ರಾಮ್ ಮಾಡ್ತಿದ್ದೀರಿ. ಇಡೀ ಯದುವಂಶ ಅಂತೆ ಇಲ್ಲಿ ಹಿಂದ್ಗಡೆ ಇರೋ ಅರಮನೆ ಕೃಷ್ಣನ ವಂಶ, ರಾಮನನ್ನು ತಂದಿಟ್ಟು ಪುಣ್ಯಾತ್ಮನು ಇಲ್ಲೇ ಇದ್ದಾರೆ ಯೋಗಿರಾಜು. ಸೊ ಈಗ ರಾಮರಾಜ್ಯ ಬರ್ಲಿಕ್ಕೆ ಸುಶ್ರುತಂಗ್ ಗೊತ್ತಿದ್ದ ಹೆಸರಿಟ್ರೋ ಗೊತ್ತಿಲ್ಲ, ಈ ಆಯುರ್ವೇದ ನಿಂತಿರೋದು ಸುಶ್ರುತ ಮತ್ತೆ ಚರಕ ಮತ್ತೆ ಸುಶ್ರುತನಿಂದ. ಸೊ ಆಯುಷಿನ ವೇದ ಅಂತ ಆಯುರ್ವೇದ. So this all plan by destiny ಅಂತ ನನ್ನ ನಂಬಿಕೆ. ನಾನು ಹುಡುಗರಲ್ಲಿ ಕೇಳ್ಕೊಳ್ಳೋದು, ನಿಮಗ್ ನಿಮಗ್ ಬದುಕು ಮುಖ್ಯ ಆಗ್ಬೇಕು. Before using intelligence with drugs, please use your common sense ಅಂತ ಸರ್ಕಾರಕ್ಕೆ ನಾನು ಹೇಳಿದಾಗ, ಇವರೆಲ್ಲ ಹೇಳಿದಾಗ ನಂದು ಮನವಿ ಇಷ್ಟೇ. ಗಡೀಪಾರ್ಕಿಂತ ಅವರಿಗೆಲ್ಲ ಸರಿಯಾದ ದಂಡನೆ. ಒಂದ್ಸಲಿ ಏನ್ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ, ಒಂದ್ಸಲಿ ಪೆಟ್ಟು ಬಿದ್ರೆ ಜೀವನ ಇಡೀ ಜ್ಞಾಪಕ ಇರ್ಬೇಕಂತೆ, ಅಂತ ದಂಡನೆ ಕೊಟ್ಟಾಗ. ಯಾಕೆ ಯಾವ ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ ತಪ್ಪು ಮಾಡ್ಲಿಕ್ಕೆ ಹೆದರುತ್ತಾರೆ, ಯಾಕೆ ಶಿಕ್ಷೆ ಅಷ್ಟು ಕಠೋರ ಇರುತ್ತೆ. ಇಲ್ಲಿ.
ಈ ಒಂದು ಕಾರ್ಯಕ್ರಮಕ್ಕೆ ಕರೆದಕ್ಕೆ ಆಯೋಜಕರಿಗೂ ಮತ್ತೆ ಗೋಪಾಲಗೌಡ ಸರ್ ಹಾಸ್ಪಿಟಲ್ ಅಧ್ಯಕ್ಷರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಡ್ರಗ್ಸ್ ಮೈಸೂರು ಅಂದ್ರೆ ಆಗ್ಲೇ ಗುರುಗಳು ಹೇಳಿದಾಗೆ ಪಾರಂಪರಿಕ ನಗರಿ, ಮಲ್ಲಿಗೆ ನಗರಿ, ಮೈಸೂರು ಪಾಕ್, ಮೈಸೂರು ಬೆಟ್ಟ, ಪ್ರಪಂಚಾದ್ಯಂತ ಇದಷ್ಟಕ್ಕೆ ಮಾತ್ರ ಇದು ಸೀಮಿತ. ಇದು ಡ್ರಗ್ಸ್ ಕ್ಯಾಪಿಟಲ್ ಅಂತ ಆಗೋದು ನಮ್ಮ ಮೈಸೂರಿಗರಾಗ್ಲಿ ಯಾರೂ ಒಪ್ಕೊಳ್ಳುವಂತ ವಿಷಯವಲ್ಲ. ನಮ್ಮ ಮೈಸೂರಿಂದ ಯಾವುದೇ ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ಇಲ್ಲಿಯ ಪರಂಪರೆ ಬಗ್ಗೆ ಮಾತಾಡ್ತಾರೆ. ಆದ್ರೆ ಈ ರೀತಿಯಾದ ದೊಡ್ಡ ಡ್ರಗ್ಸ್ ಜಾಲ ನಮ್ಮ ಮೈಸೂರಿನಲ್ಲಿ ಪತ್ತೆಯಾಗಿರೋದು ತುಂಬಾ ಆತಂಕಕಾರಿ ವಿಷಯ. ಇದು ನಮ್ಮ ಜವಾಬ್ದಾರಿನೂ ಸಹ. ನಮ್ಮ ಸುತ್ತಮುತ್ತಲಿನ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ, ಏನಿದ್ದಾರೆ, ಅಥವಾ ಕನ್ಸರ್ನ್ಡ್ ಅಥಾರಿಟೀಸ್ಗೆ ನಾವು ಗಮನ ಕೊಡುವಂಥದ್ದು ಅಥವಾ ವಿಷಯ ತಿಳಿಸುವಂಥದ್ದನ್ನ ಮಾಡ್ಬೇಕಾಗಿರುತ್ತೆ. ಇದು ನಮ್ಮ ದೊಡ್ಡ ಜವಾಬ್ದಾರಿಯಾಗಿರುತ್ತೆ. ಕಿಕ್, ಡ್ರಗ್ಸ್ ತಗೊಂಡ್ರೆ ಕಿಕ್ ಬರುತ್ತೆ. ಕಿಕ್ ಎಲ್ಲರಿಗೂ ಬೇಕು ಅಲ್ವಾ? ಮನುಷ್ಯರಿಗೆ ಕಿಕ್ ಬೇಕೇ ಬೇಕು. ಯಾವ ರೀತಿ ಕಿಕ್ ಬೇಕು? ಈಗ ಸಚಿನ್ ತೆಂಡೂಲ್ಕರ್ ಅವ್ರಿಗೆ ಭಾರತ ದೇಶದ ವಿರುದ್ಧ ಉತ್ತಮ ರನ್ ಕಳಿಸೋದು ಅವ್ರಿಗೆ ಕಿಕ್ ಕೊಡುತ್ತೆ ಅಂತ ಅನ್ಸುತ್ತೆ. ಇನ್ನೊಬ್ರು ಕಲಾವಿದರಿಗೆ ಅವರ ಉತ್ತಮ ನಟನೆ ಮಾಡಿ ಜನಕ್ಕೆ ಮನೋರಂಜನೆ ಕೊಡೋದು ಅವ್ರಿಗೆ ಕಿಕ್ ಕೊಡುತ್ತೆ. ಅಂದ್ರೆ ನಾವು ಕಿಕ್ಕನ್ನ ಯಾವ್ದೇ ರೀತಿಯಲ್ಲೂ ತಗೊಬೋದು, ಮಾದಕ ದೃಷ್ಟಿಯಿಂದನೇ ತಗೋಬೇಕು ಅಂತದ್ದು ಯಾವುದು ಮುಖ್ಯ ಅಲ್ಲ. ಬೆಳಗಿಂದ ಸಂಜೆ ತನಕ ಸಾಮಾನ್ಯವಾಗಿ ಕಿಕ್ ಕಿಕ್ ಬೇಕು ಅಂತಂದ್ರೆ ಬೆಳಗ್ಗೆ ಎದ್ದು ನೀವು ವ್ಯಾಯಾಮ ಮಾಡಬೇಕಾದ್ರೆ ಪಕ್ಷಿಗಳನ್ನ ನೋಡೋದು, ಪ್ರಕೃತಿ ಜೊತೆ ಬೆರೆಯೋದು, ಅದೊಂದು ಕಿಕ್ ಇರ್ಬೋದು ನಿಮಗೆ. ಅದಾದ ನಂತರ ಉತ್ತಮ ಆಹಾರ ಸೇವನೆ ಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದು ನಿಮಗೆ ಕಿಕ್ ಕೊಡ್ಬೋದು. ನಿಮ್ಮ ತಂದೆ ತಾಯಂದಿರನ್ನ ಚೆನ್ನಾಗಿ ನೋಡ್ಕೊಂಡೆ ಅನ್ನೋ ಖುಷಿ ನಿಮಗೆ ಕಿಕ್ ಕೊಡ್ಬೋದು. ಅದಾದ ನಂತರ ನಿಮಗಿರೋ ಆಸಕ್ತಿಯ ಮೇಲೆ ಹೆಚ್ಚಿನ ಸಮಯ ಕೊಟ್ಟು ಅದರಲ್ಲಿ ಸಾಧನೆ ಮಾಡೋದು ನಿಮಗೆ ಕಿಕ್ ಕೊಡ್ಬೋದು. ಈ ರೀತಿ ಕಿಕ್ ನಿಮಗೆ ಮಾದಕ ವಸ್ತುವಿಂದಲೇ ಸಿಗುತ್ತೆ ಅಂತ ಅನ್ಕೋಬೇಡಿ. ಎಲ್ಲರಿಗೂ ಕಿಕ್ ಬೇಕು, ನನಗೂ ಕಿಕ್ ಬೇಕು. ನನಗೆ ಮಾಡೋ ಕೆಲಸದಲ್ಲಿ ಕಲ್ಲಿನ ಮೂರ್ತಿಯನ್ನ ಉತ್ತಮವಾಗಿ ಮಾಡಿ ತೆಗೆದುಕೊಂಡು ಹೋಗೋ ಗ್ರಾಹಕರಿಗೆ ಖುಷಿ ಆದ್ರೆ ಅದು ನನಗೆ ಕಿಕ್ ಕೊಡುತ್ತೆ. ಈ ರೀತಿಯಾದ ಕಿಕ್ಕನ್ನ, ಒಳ್ಳೆ ರೀತಿಯ ಕಿಕ್ಕನ್ನ ನಾವು ತಗೋಣ, ಇನ್ನಷ್ಟು ಸುದೃಢ ದೇಶವನ್ನ ನಿರ್ಮಿಸೋಣ. ಇದು ಈ ಮಾತುಗಳನ್ನ ಆಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟ
ನಮ್ಮ ರೈಟ್ ಹ್ಯಾಂಡ್ ಅನ್ನ ಎದೆಯ ಮಟ್ಟಕ್ಕೆ ತನ್ನಿ. ಪ್ರತಿಜ್ಞೆ ನಾನು ಹೇಳಿದಾಗೆ ನೀವೆಲ್ಲರೂ ಹೇಳಬೇಕು ದಯವಿಟ್ಟು. ಇಂದು ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಭಾದ್ರಪದ ಮಾಸದ ಶುಭ ಸಂದರ್ಭದಲ್ಲಿ ನಾನು, ನಿಮ್ಮ ಹೆಸರು ಎಲ್ಲರೂ, ನಾನು ಮಾದಕ ವಸ್ತುಗಳ ನಿರ್ಮೂಲನೆಗಾಗಿ ಹಾಗೂ ಮಾದಕ ವಸ್ತುಗಳಿಂದ ಪೀಡಿತ ಜನರ ಏಳಿಗೆಗಾಗಿ ಕಾರ್ಯ ಮಾಡುತ್ತೇನೆ. ಈ ಮೂಲಕ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಸದಾ ಸಿದ್ಧರಿದ್ದೇನೆ ಎಂದು ಶಪಥ ಮಾಡುತ್ತೇನೆ. ಧನ್ಯವಾದಗಳು.
ಭಾಗವಹಿಸಿ ಈ ಒಂದು ರ್ಯಾಲಿಗೆ ಚಾಲನೆಯನ್ನು ಕೊಡಲು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ವಿಶೇಷ ಹಾಗೂ GSS ನ ಸಂಸ್ಥಾಪಕರಾದಂಥ ಯೋಗಾತ್ಮ ಹರಿಸರ್ ಅವರಿಗೆ ಎಂಬ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಲಿಂಗರಾಜ್ ಅವರು ಕಾಮರ್ಸ್ ಆಫ್ ಚೇಂಬರ್ ಅಧ್ಯಕ್ಷರು, ಅವರು ಎಲ್ಲರಿಗೂ ಗುರೂಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಹಸಿರು ಬಾವುಟವನ್ನ ಮೂಲಕ ಚಾಲನೆ ನೀಡಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಇದರ ದಯಮಾಡಿ ವಾಹನ ಚಾಲಕರಿಗೆ ಕೆಲವು ನಿಯಮಗಳು, ದಯಮಾಡಿ ಎರಡು ಸಾಲಿನಲ್ಲಿ ಮಾತ್ರ ಹೋಗಬೇಕು. ನಿಮ್ಮ ವೇಗ 20ರಿಂದ 30ರ ಒಳಗಿರಬೇಕು. ದಯಮಾಡಿ. ನೀವೊಂದು.
ಖಾಲಿ ಖಾಲಿ
ಖಾಲಿ ಖಾಲಿ ಖಾಲಿ ಖಾಲಿ.
ಮುಂದೆ ಬನ್ನಿ ಸರ್, ಅಲ್ಲಿ ಬೈಕ್ ಹತ್ರ ಬನ್ನಿ.
ವೇದಾಂತ ಗುರುಜಿಯವರು ಉದ್ಘಾಟನೆಯನ್ನ ಬೈಕ್ ಉದ್ಘಾಟನೆ ದಯಮಾಡಿ ಎರಡು ಸಾಲುಗಳು ಮಾತ್ರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸಾಲುಗಳು ಮಾತ್ರ.
ಡಾಕ್ಟರ್ ಸುಶ್ರುತ್ ಗೌಡ್ರಿಗೆ.
ಎರಡು ಸಾಲು.
ಮೂವ್ ಮಾಡಿ, ಮೂವ್ ಮಾಡಿ.
ಈಗ ಎರಡು ಸಾಲುಗಳಲ್ಲಿ ಮಾತ್ರ ಓಡಬೇಕು ದಯಮಾಡಿ.
ಬೈಕ್ ಬರ್ತದ, ನೀವು ಬರ್ತೀರಾ?
ಎಲ್ಲ ಬೈಕ್ನವರು ದಯಮಾಡಿ. ಈಗ ಬೈಕ್ ಚಾಲನೆ ಪ್ರಾರಂಭವಾಗಲಿದೆ. ದಯಮಾಡಿ ಎರಡು ಎರಡು ಸಾಲಿನಲ್ಲಿ ಮಾತ್ರ ಹೋಗಬೇಕಾಗಿ ವಿನಂತಿ. ಎರಡು ಎರಡು ಸಾಲಿನಲ್ಲಿ ಮಾತ್ರ.
ಡಾಕ್ಟರ್ ಸುಶ್ರುತ್ ಗೌಡ್ರಿಗೆ.
ಎರಡು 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 ಚೂರಿಂದ. ಎರಡು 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 ಬೈಕ್ ಮಾತ್ರ ದಯಮಾಡಿ.
ಹೋಗಿ ಹೋಗಿ ಹೋಗಿ.
ಎರಡು ಬೈಕ್ ಮಾತ್ರ ದಯಮಾಡಿ.
Nandini, BharathNewstv, Mysore.